ಪಿಲ್ಲರ್ಸ್ ಜಾಸ್ತಿ ಆದವಲ್ರಿ.
ಸರ್, ಈಗ ಮೇಲೆ ಫುಲ್ ಎಲ್ಲ ಓಪನ್
ಸರಿ, ಇದು ಉಪಯೋಗ ಬರಲ್ವಲ್ಲ ಹೆಚ್ಚಾಗಿ.
ಲೋಡ್ ಇಲ್ಲ ತೊಗೊಂಡಿದ್ದು. ಕ್ವಾಲಿಟಿ ಮತ್ತು ಈ ಫ್ಯಾಷನಬಲ್ ಆಗ್ಬಿಟ್ಟು ಈಗ ಮೊದಲೆಲ್ಲ ಗೌರ್ಮೆಂಟ್ ಅಂದರೆ ಏನೋ ಒಂಥರ.
ಅದಕ್ಕಿಂತ ಜಾಸ್ತಿ ಬೆಲೆ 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 ಜಾಸ್ತಿ ಕೊಟ್ಟಿದ್ದೀವಿ. ಅದಕ್ಕಿಂತ ಬೆಲೆ ಬಾಳುವ, ಜಾಸ್ತಿ ಬೆಲೆ ಬಾಳುವ ಜಮೀನು ಕೊಟ್ಟಿದ್ದೀವಿ ಸರ್. ಪಕ್ಕದಲ್ಲೇ ಸರ್, ಪಕ್ಕದಲ್ಲಿ.
ಪಕ್ಕದ ಸರ್. ಮೊದಲು ಅಲ್ಲಿ ಕಟ್ಟಿದ್ರು ಸರ್, ಹೊಡೆದಾಕ್ಬಿಟ್ಟು ಇದನ್ನ.
ಅಧ್ಯಕ್ಷತೆಯನ್ನು ವಹಿಸಿರುವ ಶ್ರೀ ರಾಮಲಿಂಗಾರೆಡ್ಡಿ, ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು ಇದೀಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಮತ್ತೊಮ್ಮೆ ನಿರಂತರವಾದ ಚಪ್ಪಾಳೆಯೊಂದಿಗೆ ಶ್ರೀಯುತರನ್ನ ಸ್ವಾಗತಿಸಿ. ಕರ್ನಾಟಕ ರಾಜ್ಯ ಪೊಲೀಸ್ನ ಮುಖ್ಯಸ್ಥರು, ಡಿಜಿ ಮತ್ತು ಐಜಿಪಿ ಡಾಕ್ಟರ್ MA Salim ಶ್ರೀಯುತರು ಅವರ ಮುಂದಾಳತ್ವದಲ್ಲಿ ಇದೀಗ ಅತಿಥಿ ಗಣ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಳಲಾಗಿದೆ. ನವನವೀನವಾಗಿ ನಿರ್ಮಿತ ಸಭಾಂಗಣವು ಕೇವಲ
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ರಾಘವ ಮಧುಸೂದನ ಅವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಮಧ್ವರ ದಿವ್ಯಾರಣ್ಯ ತನ್ನ ಷಡಕ್ಷರಿ ಹೊನ್ನ, ಪಂಪನ ಕುವಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳ ಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ಜ್ಞಾನಕ ರಾಮಾನಂದೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಈಗ 1,15,000 ಜನಕ್ಕಿಂತ ಜಾಸ್ತಿ ಪೊಲೀಸವರು ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ 1,15,000 ಪೊಲೀಸ್ ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಾ ಇದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ ಮತ್ತು ಶ್ರೀ ಉಮೇಶ್ ಕುಮಾರ್ ಅವರು ಒಂದು ಗಿಡ ನೀಡಬೇಕು ಅಂತ ಕೇಳ್ಕೊಳ್ತೀನಿ. ಇದಕ್ಕೆ ಒಂದು ಸಾಕ್ಷಿ ಅಂತ ನಾವು ಹೇಳ್ಬೋದು. ಈ ಸಮುದಾಯ ಭವನ ಅತ್ಯಂತ ಸುಸಜ್ಜಿತವಾಗಿರುವಂಥದ್ದು ಮತ್ತು ಅಕ್ಕಿಂತ ಜಾಸ್ತಿ ಎಲ್ಲಕ್ಕಿಂತ ಮಿಗಿಲಾಗಿ ಈ KSRP 1, 3, 4 ಮತ್ತು 9ನೇ ಬಟಾಲಿಯನ್ ಸಿಬ್ಬಂದಿ ವರ್ಗದವರು ವಾದ ಒಂದು ಇವತ್ತೇನು ಸಮುದಾಯ ಭವನ ಬಂದಿದೆ. ಅದಕ್ಕೆ ನಾನು ಮೊದಲನೇದಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಗೃಹ ಸಚಿವರಿಗೆ ಮತ್ತು ಈ ಒಂದು ಸುಂದರವಾದ ಒಂದು ಇವತ್ತು ಭವನವನ್ನು ನಿರ್ಮಾಣ ಮಾಡಿಕೊಟ್ಟಿರುವಂತಹ ಮೆಟ್ರೋ ರೈಲ್ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ಸನ್ಮಾನ್ಯ ಶ್ರೀ ಮಹೇಶ್ವರ ರಾವ್ ಅವರಿಗೆ ಸಹ ನಾನು ಸ್ವಾಗತ ಕೋರುತ್ತೇನೆ. ಅವರು ಸಹ ಒಂದು ಗಿಡ ನೀಡಬೇಕು ಅಂತ ಉಮೇಶ್ ಕುಮಾರ್ ಅವರು ಕೇಳ್ಕೊಳ್ತೀನಿ. ಈ ಕಾರ್ಯ ಬಯಸ್ತೇನೆ. ಹಾಗೂ ಶ್ರೀ ಉಮೇಶ್ ಕುಮಾರ್ ಅವರು ಒಂದು ಗಿಡವನ್ನು ನೀಡಿ ಅವರು ಗೌರವಿಸಬೇಕು ಅಂತ ಕೇಳ್ಕೊಂಡಿದ್ದೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ
ಡಿಜಿಪಿ ಶ್ರೀಮತಿ ಮಾಲಿನಿ ಕೃಷ್ಣಮೂರ್ತಿಯವರು ಹಾಗೆಯೇ ಎಲ್ಲ ಅಧಿಕಾರಿಗಳು ಇದರಲ್ಲಿ ಕೈಜೋಡಿಸಬೇಕಾಗಿ ನಾವು ವಿನಂತಿಸಿಕೊಳ್ಳಿ. ದಯಮಾಡಿ ಎಲ್ಲರೂ ಎದ್ದು ನಿಂತು ಈ ಒಂದು ಸಂದರ್ಭಕ್ಕೆ ತಾವು ಸಂತೋಷ, ಸಡಗರ, ಸಂಭ್ರಮವನ್ನು ತುಂಬಬೇಕು ತಮ್ಮ ಚಪ್ಪಾಳೆಗಳ ಮುಖಾಂತರ.
ರವರೇ, ಶ್ರೀ ಸಂದೀಪ್ ಪಾಟೀಲ್ ರವರೇ, ಎಲ್ಲ ಹಿರಿಯ ಕಿರಿಯ ಅಧಿಕಾರಿ ಸ್ನೇಹಿತರೆ, ಶ್ರೀ ಪ್ರಣಬ್ ಮುಖರ್ಜಿ ಅವರೇ, ಶ್ರೀಮತಿ ಮಾಲಿನಿ ಕೃಷ್ಣಮೂರ್ತಿ ಅವರೇ,
ಕೆಎಸ್ಆರ್ಪಿಯ ಅಭೂತಪೂರ್ವ ಕಟ್ಟಡದ ಚಾವಿಗಳನ್ನ, ಕೀಗಳನ್ನ ಹಸ್ತಾಂತರಿಸ್ತಾ ಇದ್ದಾರೆ. ಚಪ್ಪಾಳೆ ಸಾಲದು, ಇನ್ನೂ ಸ್ವಲ್ಪ ಗಡಚಿಕ್ಕು.
ಸಹ ನಾನು ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮದ ಮಿತ್ರರು ಸಹ ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಅವ್ರಿಗೂ ಸಹ ಈ ನಾನು ಕರ್ನಾಟಕ ರಾಜ್ಯ ಪೊಲೀಸ್ ಪರವಾಗಿ.